ಜೀವನದಲ್ಲಿ ನೀವು ಪ್ರತಿದಿನ ಹೊಸ ಹೊಸ ವಿಷಯಗಳನ್ನು ತಿಳ್ಕೊಳ್ಳಬೇಕು ಅಂದ್ರೆ ನಮ್ಮ ಸಂಸ್ಕಾರ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರಿಬೇಡಿ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತುಂಬಾ ಮಹತ್ವವಾದ ವಿಷಯವೊಂದನ್ನ ಹೇಳ್ತೀನಿ. ಆ ಮಹತ್ವದ ವಿಷಯ ಕೇಳಿದ್ರೆ ಮತ್ತೆ ಅದನ್ನ ನಿಮ್ಮ ಜೀವನದಲ್ಲಿ ರೂಢಿಸಿಕೊಂಡರೆ ನಿಮ್ಮ ಜೀವನದಲ್ಲಿ ಚಮತ್ಕಾರಿ ಬದಲಾವಣೆ ಕಾಣಿಸುತ್ತೆ. ಆದರೆ ವಿಡಿಯೋನ ಸ್ಕಿಪ್ ಮಾತ್ರ ಮಾಡಬೇಡಿ. ಸ್ಕಿಪ್ ಮಾಡಿದರೆ ವಿಷಯಗಳನ್ನ ನೀವು ಮಿಸ್ ಮಾಡಿಕೊಳ್ಳಬಹುದು. ಸಾಲ ಸಾವಿರನಾದ್ರೂ ಇರಲಿ ಅಥವಾ ಲಕ್ಷಾದರೂ ಇರಲಿ, ಶಾಸ್ತ್ರಗಳಲ್ಲಿ ಹೇಳಿರುವಂತೆ ಕೇವಲ ಒಂದು ಪಾನ್ ಎಲೆ ಮತ್ತು 2 ಲವಂಗ ಏಲಕ್ಕಿ ತೆಗೆದುಕೊಂಡು ಈ ಪ್ರಯೋಗ ಮಾಡಿದ್ರೆ ಎಂತಹ ದೊಡ್ಡ ಸಾಲವನ್ನಾದರೂ ತೀರಿಸಬಹುದನ್ನು ಮಾಹಿತಿನ ಇವತ್ತಿನ ಈ ವಿಡಿಯೋದಲ್ಲಿ ನಾನಿಮ್ಗೆ ತಿಳಿಸ್ತೀನಿ. ಅದಕ್ಕಿಂತಲೂ ಮುಂಚಿತವಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ. ನೀವೇನಾದ್ರೂ ನಮ್ಮ ಸಂಸ್ಕಾರ ಚಾನೆಲ್ಗೆ ಮೊಟ್ಟ ಮೊದಲನೇ ಬಾರಿಗೆ ಬಂದಿದ್ರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ, ಹಾಗೆ ಲೈಕ್ ಮಾಡಿ. ನೀವು ಆಮೇಲೆ ಮರೆತು ಬಿಡಬಹುದು. ಹಾಗೇನೆ ಈ ವಿಡಿಯೋದ ಕೆಳಗೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಪರಶಿವನ ಆಶೀರ್ವಾದ ನಮ್ಮ ಮೇಲಿದ್ದರೆ ಜೀವನದಲ್ಲಿ ಸಕಲ ಭೋಗಭಾಗ್ಯಗಳು ನಮ್ಮದಾಗುತ್ತೆ. ಸಾಲ ಅಂತ ಇದ್ರೆ ನಮ್ಮನ್ನ ರಾತ್ರಿ ನಿದ್ದೆ ಮಾಡುವುದಕ್ಕೂ ಬಿಡುವುದಿಲ್ಲ. ಯಾವಾಗ ಸಾಲ ತೀರಿಸುತ್ತೇವೆ ಅನ್ನೋ ಚಿಂತೆಗಳು ನಮ್ಮನ್ನ ಕಾಡ್ತಾನೇ ಇರುತ್ತೆ. ಸಾಲ ಇಲ್ಲದ ಜೀವನ ಅತಿ ಸುಖಮಯ ಜೀವನ ಅಂತ ಹೇಳಬಹುದು. ಸಾಲ ತಗೊಳ್ಳೋದು ತುಂಬಾ ಸುಲಭ, ಆದರೆ ಅದನ್ನ ತೀರ್ಸೋದು ಅತಿ ಕಷ್ಟದ ಕೆಲಸ ಅಂತ ಎಲ್ಲರಿಗೂ ಗೊತ್ತು. ಕೆಲವೊಮ್ಮೆ ಪರಿಸ್ಥಿತಿಗಳು ಹೇಗೆ ಬರುತ್ತೆ ಅಂದ್ರೆ ತಗೊಂಡ ಸಾಲ ತೀರಿಸುವುದಕ್ಕೆ ಜೀವನ ಪೂರ್ತಿ ಕಳೆಯಬೇಕಾಗುತ್ತೆ. ಸಾಲದ ಸುಳಿಯಲ್ಲಿ ಸಿಲುಕಿರುವ ವ್ಯಕ್ತಿ ಮಾತ್ರ ಅಲ್ಲ, ಅವರ ಇಡೀ ಕುಟುಂಬದ ಸದಸ್ಯರು ಕಷ್ಟ ಅನುಭವಿಸಬೇಕಾಗುತ್ತೆ. ಸಾಲದ ಬಿಸಿ ಹೇಗಿರುತ್ತೆ ಅಂದ್ರೆ ಮನೆಯ ಮುಖ್ಯಸ್ಥನ ತನ್ನ ಕಷ್ಟಗಳನ್ನ ಹೆಂಡತಿ ಮಕ್ಕಳ ಮೇಲೆ ಕೂಗಾಡುವ ಮುಖಾಂತರ ಇಲ್ಲ ಅಂದ್ರೆ ಜಗಳ ಮಾಡುವ ಮುಖಾಂತರ ಆ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇಲ್ಲದಂತಾಗಿರುತ್ತೆ. ಸಾಲ ತಗೊಳ್ಳುವಾಗ ನಾವು ಮುಂದೆ ಅದರ ಪರಿಣಾಮಗಳ ಬಗ್ಗೆ ಯೋಚನೆ ಮಾಡದೆ ಸಾಲ ಪಡೆದ್ರೆ ತೀರಿಸಲಾಗದೆ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತೆ. ವೀಕ್ಷಕರೇ, ಒಂದು ಮಾತನ್ನು ನೆನಪಲ್ಲಿಟ್ಟುಕೊಳ್ಳಿ. ಮಂಗಳವಾರ ಮತ್ತು ಶನಿವಾರ ಯಾವುದೇ ಕಾರಣಕ್ಕೂ ಸಾಲ ತೆಗೆದುಕೊಳ್ಳಬಾರದು. ನೀವೇನಾದ್ರೂ ಮಂಗಳವಾರ ಅಥವಾ ಶನಿವಾರ ಸಾಲವನ್ನು ತೆಗೆದುಕೊಂಡರೆ ಅದನ್ನ ತೀರಿಸುವುದಕ್ಕೆ ನೀವು ಹಲವಾರು ವರ್ಷಗಳನ್ನೇ ತಗೋಬಹುದಾಗುತ್ತೆ ಅಥವಾ ಸಾಲ ತೀರಿಸುವುದು ಕಷ್ಟನೇ ಆಗಬಹುದು. 8 ಶನಿಯ ಸಂಖ್ಯೆ ಅಂತ ಹೇಳಲಾಗುತ್ತೆ. ಹಾಗಾಗಿ 8, 17, 26 ಈ ದಿನಾಂಕಗಳಲ್ಲಿ ಸಾಲ ತೆಗೆದುಕೊಳ್ಳಬಾರದು ಅಥವಾ ಸಾಲದ ಪತ್ರಕ್ಕೆ ಈ ದಿನಾಂಕಗಳಲ್ಲಿ ಸಹಿ ಕೂಡ ಮಾಡಬಾರದು. ಸಾಲ ಪಡೆಯುವ ಅನಿವಾರ್ಯತೆ ಇದ್ದರೆ ಸೋಮವಾರ, ಬುಧವಾರ ಅಥವಾ ಶುಕ್ರವಾರ ಪಡೆಯಬಹುದು. ಈ ದಿನಗಳಲ್ಲಿ ಪಡೆದ ಸಾಲ ಬೇಗ ತಿರುತ್ತೆ. ಸಾಲ ಪಡೆಯುವ ಮೊದಲು ಈಶ್ವರನ ಸ್ಮರಣೆ ಮಾಡಬೇಕು. ಪರಶಿವ, ಈ ಹಣವು ನಿಮ್ಮದು, ನಾನು ನಿಮ್ಮವನು, ಈ ಸಾಲ ತೀರಿಸಲು ನನಗೆ ಶಕ್ತಿ ಕೊಡಬೇಕು. ಆದಷ್ಟು ಬೇಗ ನಾನು ಈ ಸಾಲವನ್ನು ತೀರಿಸಲು ನನಗೆ ಶಕ್ತಿ ಕೊಡು ಅಂತ ಈಶ್ವರನನ್ನು ಪ್ರಾರ್ಥಿಸಿ ಸಾಲವನ್ನು ಪಡೆಯಬೇಕು. ಆಗ ಸಾಲ ಬೇಗ ತೀರಬಹುದು ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಸಾಲ ತೀರಿಸುವುದು ಕಷ್ಟದ ಕೆಲಸ.
ಆದರೆ ಕಠಿಣವಂತೂ ಅಲ್ಲ. ಶಾಸ್ತ್ರಗಳಲ್ಲಿ ಹೇಳಿರುವ ಕೆಲವು ಉಪಾಯಗಳನ್ನು ಮಾಡುವ ಮುಖಾಂತರ ಸಾಲವನ್ನು ಸುಲಭವಾಗಿ ತೀರಿಸಬಹುದು. ಸಾಲ ತೀರಿಸುವುದಕ್ಕೆ ಸುಲಭ ಉಪಾಯಗಳನ್ನ ನಾನೀಗ ಹೇಳ್ತೀನಿ ನೋಡಿ. ಎಲೆ ಅಂದರೆ ಪಾನ್ಗಾಗಿ ಬಳಸುವ ಎಲೆಗಳನ್ನು ಉಪಯೋಗಿಸುವ ಮುಖಾಂತರ ಸಾಲ ತೀರಿಸಲು ಚಮತ್ಕಾರಿ ಪ್ರಯೋಗ ಮಾಡಬಹುದು. ಸ್ಕಂದ ಪುರಾಣದ ಪ್ರಕಾರ ಸಮುದ್ರ ಮಂಥನದ ಆರಂಭಕ್ಕಿಂತ ಮುಂಚೆ ಈ ಎಲೆಯನ್ನ ಮೊಟ್ಟ ಮೊದಲನೇ ಬಾರಿಗೆ ಬಳಸಲಾಗುತ್ತಿತ್ತಂತೆ. ಅಂದಿನಿಂದ ಯಾವುದೇ ಶುಭಕಾರ್ಯಗಳಲ್ಲಿ ಎಲೆಯನ್ನ ಬಳಕೆ ಮಾಡಲಾಗುತ್ತೆ. ಪೂಜೆ ಮತ್ತು ಶುಭ ಸಮಾರಂಭಗಳಲ್ಲಿ ಎಲೆಯ ಬಳಕೆಯನ್ನ ನೀವು ನೋಡಿರ್ತೀರಿ. ಎಲೆಯ ಜೊತೆಗೆ ಬುಧ ಗ್ರಹದ ನಂಟಿದೆ ಅಂತ ಹೇಳಲಾಗಿದೆ. ಇದು ಹಣಕಾಸಿನ ಸಮಸ್ಯೆಗಳನ್ನು ನಿವಾರಣೆ ಮಾಡೋದಿಕ್ಕೆ ಸಹಕಾರ ಮಾಡುತ್ತೆ. ನೀವು ಸಾಲದ ಸುಳಿಯಲ್ಲಿ ಸಿಲುಕಿದ್ದು ಹೊರಬರೋದಕ್ಕೆ ಒದ್ದಾಡ್ತಾ ಇದ್ರೆ ಎಲೆಯನ್ನು ಬಳಸಿಕೊಂಡು ಈ ಪ್ರಯೋಗ ಮಾಡುವುದನ್ನ ಮರಿಬೇಡಿ. ಇದಕ್ಕಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ. ಒಂದು ಚೆನ್ನಾಗಿರೋ ಎಲೆಯನ್ನ ತಗೊಳ್ಳಿ. ಅದು ಮುರಿದಿರಬಾರದು, ಹರಿದಿರಬಾರದು, ಚೆನ್ನಾಗಿರಬೇಕು. ಅದು ಹಸಿರಾಗಿರಲಿ, ಒಣಗಿರಬಾರದು. ಅದರ ತುಂಬನ್ನ ತೆಗೆದುಬಿಡಿ. ಅದರ ಮೇಲೆ 2 ಲವಂಗ ಮತ್ತು 1 ಏಲಕ್ಕಿಯನ್ನ ಇಡಿ. ಅದನ್ನ ಪಾನ್ ರೀತಿ ಮಡಚಿ ಕಟ್ಟಿ ಮಂಗಳವಾರ ಸಂಜೆ ಸ್ನಾನಾದಿಗಳನ್ನು ಮುಗಿಸಿ ಶುಚಿಭೂತರಾಗಿ ಸ್ವಚ್ಛ ವಸ್ತ್ರಗಳನ್ನು ಧರಿಸಿ ಆಂಜನೇಯ ದೇವಸ್ಥಾನಕ್ಕೆ ತೆರಳಿ ಈ ಪಾನನ್ನು ಆಂಜನೇಯ ದೇವಸ್ಥಾನಕ್ಕೆ ಕೊಟ್ಟು ಆಂಜನೇಯನ ಪಾದಕ್ಕೆ ಇರಿಸಲು ಅರ್ಚಕರಿಗೆ ವಿನಂತಿಸಿ. ಇದೇ ಕ್ರಮವನ್ನು ತಪ್ಪದೆ ಪ್ರತಿ ಮಂಗಳವಾರ 3 ತಿಂಗಳು ಮಾಡಬೇಕಾಗುತ್ತೆ. ಯಾವುದೋ ಮಂಗಳವಾರ ನಿಮ್ಗೆ ಕೆಲಸದ ನಿಮಿತ್ತ ಅಥವಾ ಬೇರೆ ಇನ್ನಾವುದೋ ಕಾರಣಗಳಿಂದ ಈ ಕೆಲಸ ಮಾಡೋದಕ್ಕೆ ಆಗದೇ ಇದ್ರೆ ನಿಮ್ಮ ಮನೆಯ ಸದಸ್ಯರು ನಿಮ್ಮ ಪರವಾಗಿ ಮಾಡಬಹುದು. ಈ ಕ್ರಮವನ್ನು ಮಾಡುವಾಗ ಮಂಗಳವಾರದಂದು ಸಾತ್ವಿಕ ಆಹಾರ ಸೇವಿಸಿ. ಈ ಕ್ರಮದಿಂದ ಸಾಲ ತೀರಿಸಲು ಮಾರ್ಗಗಳು ತೆರೆದುಕೊಳ್ಳುತ್ತವೆ. ನೀವು ಬಣಮುಕ್ತರಾಗಬಹುದು. ಸಾಲ ತೀರಿಸಲು ಅಡ್ಡಿಯಾಗಿರುವ ಸಂಕಷ್ಟಗಳನ್ನು ತೊಡೆದುಹಾಕಲು ಇನ್ನೊಂದು ಉಪಾಯ ಇದೆ ವೀಕ್ಷಕರೇ. ಅದೇನಪ್ಪಾ ಅಂದ್ರೆ, ಯಾವುದೇ ಬುಧವಾರ ಬೆಳಗ್ಗೆ ಬೇಗ ಎದ್ದು ನಿಮ್ಮ ಸ್ನಾನ ಶೌಚ ಅಧಿಕಾರಿಗಳನ್ನ ಮುಗಿಸಿ ಶುಚಿರ್ಭೂತರಾಗಿ ದೇವರ ಪೂಜೆ ಮಾಡಿ ನಂತರ ನೀವು ಒಂದು ಹಸಿರಾದ ಎಲೆಯನ್ನು ತಗೊಳ್ಳಿ. ಅದು ಹರಿದಿರಬಾರದು ಮತ್ತು ಮುರಿದಿರಬಾರದು. ಅದರ ತುಂಬನ ತೆಗಿರಿ. ಅದರ ಮೇಲಿನ ಭಾಗ ಅಂದ್ರೆ ತುಂಬ ಇರುವ ಜಾಗದ ಕೆಳಗೆ ಎಳೆಯ ಮೇಲೆ 2 ಲವಂಗ ಇಟ್ಟು ಅದನ್ನ ಒಂದು ಪೇಪರ್ನಲ್ಲಿ ಸುತ್ತಿಕೊಂಡು ನೀರು ಹರಿಯುತ್ತಿರುವ ಸ್ಥಳಕ್ಕೆ ಹೋಗಿ, ಅಂದ್ರೆ ನದಿ ಇರಬಹುದು, ತೀರ್ಥಕ್ಷೇತ್ರಗಳಲ್ಲಿ ಹರಿಯುವ ಪುಣ್ಯನದಿಗಳು ಇರಬಹುದು. ಇಲ್ಲಿ ಪೇಪರ್ನಿಂದ ಎಲೆ ಹೊರತೆಗೆದು ಲವಂಗವನ್ನು ಎಳೆಯ ಮೇಲೆ ತುದಿಗೆ ಇರಿಸಿ ಹರಿಯುವ ನೀರಿನಲ್ಲಿ ಬಿಟ್ಟು ಈಶ್ವರನಿಗೆ ಪ್ರಾರ್ಥನೆ ಮಾಡಿಕೊಳ್ಳಿ. ಭಗವಂತ ಈಶ್ವರ, ನನ್ನ ಎಲ್ಲಾ ಕಷ್ಟಗಳನ್ನ ಈ ಎಲೆಯಲ್ಲಿ ಇಟ್ಟು ನೀರಿನಲ್ಲಿ ಹರಿಬಿಟ್ಟಿದ್ದೇನೆ. ಎಲೆಯೂ ನೀರಿನಲ್ಲಿ ಹರಿಯುತ್ತಾ ಹರಿಯುತ್ತಾ ತೇಲುತ್ತಾ ಹೋದಂತೆ ನನ್ನ ಕಷ್ಟಗಳು ಕರಗಿ ಹೋಗಲಿ. ನನ್ನ ಜೀವನದಲ್ಲಿ ಇರುವ ಎಲ್ಲ ಅಡೆತಡೆಗಳು ನಿವಾರಣೆ ಆಗಲಿ, ನನಗೆ ಕೆಲಸದಲ್ಲಿ ಉನ್ನತಿ ಸಿಗಲಿ, ಪ್ರಮೋಷನ್ ಆಗಲಿ, ನನ್ನ ವ್ಯಾಪಾರದಲ್ಲಿ ಅಭಿವೃದ್ಧಿಯಾಗಲಿ, ಮನೆಯಲ್ಲಿ ಮಂಗಳ ಕಾರ್ಯ ಜರುಗಲಿ. ಹೀಗೆ ನಿಮ್ಮ ಮನಸ್ಸಿನಲ್ಲಿರುವಂತಹ ಕೋರಿಕೆಗಳನ್ನ ಈಶ್ವರನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅದನ್ನ ಹರಿಯುವ ನೀರಿಗೆ ಬಿಟ್ಟು ಬಂದು ಬಿಡಿ.
ನಂತರ ಕೇವಲ 21 ದಿನಗಳ ಒಳಗೆ ನಿಮ್ಮ ಕಷ್ಟಗಳು ನಿಧಾನವಾಗಿ ಕರಗುತ್ತಾ ಹೋಗುತ್ತೆ. ಇದು ತುಂಬಾ ಪರಿಣಾಮಕಾರಿ ಉಪಾಯವಾಗಿದೆ. ಇನ್ನು ಸಾಲ ತೀರಿಸುವುದಕ್ಕೆ ಮಂಗಳವಾರ ರಾತ್ರಿ ಮಾಡುವ ಇನ್ನೊಂದು ಪವರ್ಫುಲ್ ಉಪಾಯವನ್ನ ಹೇಳ್ತೀನಿ ನೋಡಿ. ನೀವು ಮಂಗಳವಾರ ರಾತ್ರಿ ಊಟ ಮಾಡಬಾರದು. ಕೇವಲ ಫಲಾಹಾರಗಳನ್ನು ಸೇವಿಸಿ ಸ್ನಾನದ ನಂತರ 11 ಗಂಟೆಯಿಂದ 1 ಗಂಟೆ ಒಳಗೆ ಈ ಪೂಜೆಯನ್ನು ಮಾಡಬೇಕು. 11 ಗಂಟೆಗೆ ಸರಿಯಾಗಿ ನಿಮ್ಮ ದೇವರ ಮನೆಯಲ್ಲಿ ಆಂಜನೇಯ ಫೋಟೋ ಎದುರು ಕುಳಿತುಕೊಂಡು ಆಂಜನೇಯನ ಫೋಟೋಗೆ ಕೆಂಪು ಹೂ ಏರಿಸಿ ಧೂಪ ದೀಪಗಳನ್ನು ಬೆಳಗಿ ನೈವೇದ್ಯವನ್ನು ಮಾಡಿ 11 ಬಾರಿ ಹನುಮಾನ್ ಚಾಲೀಸ ಪಠಿಸಿ. ಈ ಪೂಜೆಯನ್ನ 11 ಮಂಗಳವಾರ ಮಾಡಿ ನೀವು ಆದಷ್ಟು ಬೇಗ ಸಾಲ ತೀರಿಸುತ್ತೀರಾ. ಇನ್ನೊಂದು ವಿಷಯವನ್ನು ಇಲ್ಲಿ ಸ್ಪಷ್ಟಪಡಿಸಲು ಇಷ್ಟಪಡುತ್ತೇನೆ. ಕೇವಲ ಇಲ್ಲಿ ಹೇಳಿರುವ ಉಪಾಯಗಳನ್ನು ಮಾಡಿದರೆ ನಿಮ್ಮ ಸಾಲ ತೀರುತ್ತೆ ಅಂತಲ್ಲ. ಸಾಲ ತೀರಿಸುವುದಕ್ಕೆ ನೀವು ಕಷ್ಟಪಟ್ಟು ಕೆಲಸ ಏನು ಮಾಡಬೇಕು? ನೀವು ಕಷ್ಟಪಟ್ಟು ಕೆಲಸ ಮಾಡುವುದರ ಜೊತೆಗೆ ಈ ಉಪಾಯಗಳು ನಿಮ್ಗೆ ಸಾಲ ತೀರಿಸುವುದಕ್ಕೆ ಸಹಾಯ ಮಾಡುತ್ತವೆ. ನೋಡಿದ್ರಲ್ಲ ವೀಕ್ಷಕರೇ, ಸಾಲ ಸಾವಿರನಾದ್ರೂ ಇರಲಿ ಅಥವಾ ಲಕ್ಷಾದರೂ ಇರಲಿ, ಶಾಸ್ತ್ರಗಳಲ್ಲಿ ಹೇಳಿರುವಂತೆ ಕೇವಲ ಒಂದು ಪಾನ್ ಎಲೆ, 2 ಲವಂಗ ಮತ್ತು ಏಲಕ್ಕಿಯನ್ನ ತಗೊಂಡು ಈ ಪ್ರಯೋಗವನ್ನು ಮಾಡಿದರೆ ಎಂತಹ ದೊಡ್ಡ ಸಾಲವನ್ನಾದರೂ ತೀರಿಸಬಹುದು ಅನ್ನುವ ಕುತೂಹಲಕಾರಿ ಮಾಹಿತಿಯನ್ನು ತಿಳಿಸಿದಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ನಿಮ್ಮ ಸ್ನೇಹಿತರು, ಸಂಬಂಧಿಕರು ಹಾಗೆ ನೆರೆಹೊರೆಯವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸಂಸ್ಕಾರ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಶೇರ್ ಮಾಡಿ.